ಈ ಅಖಂಡ ಕರ್ನಾಟಕ ಇರಲಿ ಅಂತ ನಾವೆಲ್ಲ ಬಯಸ್ತೀವಿ. ಆದರೆ ಅಭಿವೃದ್ಧಿ ಆಗಲಿಲ್ಲ ಅನ್ನೋ ಕಾರಣಕ್ಕಾಗಿ ನಾವೆಲ್ಲ ಆಕ್ರೋಶಗೊಂಡು ಪ್ರತ್ಯೇಕ ರಾಜ್ಯವನ್ನ ಕೇಳಕತ್ತೀವಿ. ಉತ್ತರ ಕರ್ನಾಟಕ ಭಾಗದ 15 ಜಿಲ್ಲೆಗಳು ಈ ಒಂದು ಬೆಂಗಳೂರಿನಲ್ಲಿರುವಂಥ ಜನಪ್ರತಿನಿಧಿಗಳಿಗೆ, ಮುಖ್ಯಮಂತ್ರಿಗಳಿಗೆ ನಾವು ದಾದಿಲ್ಲ.
25, 26 ದೊಡ್ಡ ಒಂದು ಸಮಾವೇಶವನ್ನು ಅಲ್ಲಿ ಏರ್ಪಾಡು ಮಾಡ್ತಾ ಇದ್ದೀವಿ. ಅಲ್ಲಿ ಸುಮಾರು ಜನ ಸೇರುವಂಥ ಒಂದು ಅದ್ಧೂರಿ ಕಾರ್ಯಕ್ರಮ ಕೂಡ.
ಆ ಭಾಗದ ಜನನಾಯಕರ ಜುಟ್ಟು ಈ ಎಲ್ಲ ಉತ್ತರ ಕರ್ನಾಟಕದ ಜನನಾಯಕರ ಜುಟ್ಟು ಈ ದಕ್ಷಿಣ ಕರ್ನಾಟಕದ ನಾಯಕರ ಕೈಯಾಗ ಅದಾವು. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿರಿ, ಹಂಗ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿ ಅಂತ ನಮ್ಮ ಬೇಡಿಕೆ ಇತ್ತು, ಮಾಡಲಿಲ್ಲ. 15 ರಾಜ್ಯಗಳು, 15 ಜಿಲ್ಲೆಗಳು, ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಹಾವೇರಿ, ಗದಗ, ಧಾರವಾಡ, ಬೆಳಗಾವಿ, ವಿಜಯಪುರ, ಉತ್ತರ ಕನ್ನಡ ಹಾಗೂ ದಾವಣಗೆರೆಯನ್ನು ಸೇರಿ 15 ಜಿಲ್ಲೆಗಳ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು. ಈ ಒಂದು ಅಭಿಪ್ರಾಯಕ್ಕೆ ಲಿಖಿತ ಅಭಿಪ್ರಾಯವನ್ನ ಸುಮಾರು 63,32,321 ಜನರು ಸಹಿಯೊಂದಿಗೆ ಲಿಖಿತವಾದ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಈ ಅಭಿಪ್ರಾಯವನ್ನ ನಾವು ನಿನ್ನೆಯ ದಿನ 5/1/2024ರಂದು ರಾಜ್ಯಪಾಲರಿಗೆ ಅದನ್ನ ನಾವು ಮನವಿಯನ್ನು ಮಾಡಿಕೊಂಡಿದ್ದೇವೆ. ಅವ್ರು ಹೇಳಿದರು, ಇದು ಕೇಂದ್ರ ಸರ್ಕಾರ ಮಾಡುವಂಥ ಕಾರ್ಯ, ನೀವು ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಭೇಟಿಯಾಗಲಿಕ್ಕೆ ಅವರು ಸಲಹೆಯನ್ನು ಕೊಟ್ಟರು. ಅವರ ಮಾರ್ಗದರ್ಶನದಂತೆ ನಾವು ಫೆಬ್ರವರಿ 10ನೇ ತಾರೀಕು ನಮ್ಮ ರಾಷ್ಟ್ರಪತಿಗಳು ಮತ್ತು ಪ್ರಧಾನಿಯವರಿಗೆ ಭೇಟಿ ಮಾಡಿ ನಮ್ಮ 15 ಜಿಲ್ಲೆಗಳ ಪ್ರತ್ಯೇಕ ರಾಜ್ಯ ರಚನೆಗೆ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೇವೆ. ಅಲ್ಲ, ಇದು ನಿರಂತರವಾಗಿ ಸುಮಾರು 10 ವರ್ಷಗಳಿಂದ ಈ ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಹೋರಾಟಗಳು ನಡೀತಾನೆ ಬಂದವು. ಆದರೂ ಕೂಡ ನಮ್ಮ ಭಾಗ ಇನ್ನೂ ಅಭಿವೃದ್ಧಿ ಆಗಿಲ್ಲ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಈ ಅಖಂಡ ಕರ್ನಾಟಕ ಇರಲಿ ಅಂತ ನಾವೆಲ್ಲ ಬಯಸ್ತೀವಿ, ಆದರೆ ಅಭಿವೃದ್ಧಿ ಆಗಲಿಲ್ಲ ಅನ್ನೋ ಕಾರಣಕ್ಕಾಗಿ ನಾವೆಲ್ಲ ಆಕ್ರೋಶಗೊಂಡು ಪ್ರತ್ಯೇಕ ರಾಜ್ಯವನ್ನ ಕೇಳಕತ್ತೀವಿ. ನಾವು ಹೆಂಗಾಗಿವಿ ಅಂತಂದ್ರ, out of sight is out of mind, ಕಣ್ಣಿನಿಂದ ದೂರ ಆದವ ಮನಸ್ಸಿನಿಂದನೂ ದೂರ ಅನ್ನುವಂಗ ಉತ್ತರ ಕರ್ನಾಟಕ ಭಾಗದ 15 ಜಿಲ್ಲೆಗಳು ಈ ಒಂದು ಬೆಂಗಳೂರಿನಲ್ಲಿರುವಂಥ ಜನಪ್ರತಿನಿಧಿಗಳಿಗೆ, ಮುಖ್ಯಮಂತ್ರಿಗಳಿಗೆ ನಾವು ದಾದಿಲ್ಲ, ನಮ್ಮ ಕಡೆ ಲಕ್ಷ್ಯ ಇಲ್ಲ, ನಮ್ಮ ಅಭಿವೃದ್ಧಿ ಬಗ್ಗೆ ಅವರಿಗೆ ಚಿಂತನೆ ಇಲ್ಲ. ಆ ಕಾರಣಕ್ಕಾಗಿ ನಾವು ನಮ್ಮ ರಾಜ್ಯವನ್ನು ರಚನೆ ಮಾಡಿಕೊಂಡು ಸ್ವಾಭಿಮಾನದಿಂದ ಬದುಕ್ತೀವಿ, ಸಮೃದ್ಧಿಯಿಂದ ಬದುಕ್ತೀವಿ, ನಮಗೇನು ಕಡಿಮೆ ಇಲ್ಲ. ತಿಳುವಳಿಕೆ ಇದ್ದು ಕೂಡ ಅನ್ಯಾಯ ಮಾಡೋದು, ತಾರತಮ್ಯ ಮಾಡೋದು, ಮಲತಾಯಿ ಧೋರಣೆಯನ್ನು ಮಾಡೋದು. ಉದಾಹರಣೆಗೆ ಹೇಳುವುದಾದ್ರೆ ಇದು ರಾಜಕೀಯಕ್ಕೂ ಕೂಡ ಏನು ವ್ಯತ್ಯಾಸ ಇಲ್ಲ. ನಮ್ಮ ಭಾಗದ ಜನನಾಯಕರಿಗೆ, ಜನಪ್ರತಿನಿಧಿಗಳಿಗೆ ರಾಜಕೀಯ ಪ್ರಾತಿನಿಧ್ಯ ಇಲ್ಲ. ಎಲ್ಲ ಪಕ್ಷದ ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಂಘಟನೆಯ ಅಧ್ಯಕ್ಷರು ಎಲ್ಲ ಈ ಕಡೆಯವರೇ. ಉತ್ತರ ಕರ್ನಾಟಕಕ್ಕೆ ಯಾವುದೇ ರೀತಿಯ ರಾಜಕೀಯ ಸಮಾನ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಅಲ್ಲಿ ಭಾಗದ MLAಗಳು ಇಲ್ಲಿಯ ಭಾಗದ ಜನನಾಯಕರ ಕೈಯೊಳಗ, ಅವರ ಒಂದು ಮುತುವರ್ಜಿಯೊಳಗ ಇದ್ದಾರೆ. ಆ ಭಾಗದ ಜನನಾಯಕರ ಜುಟ್ಟು, ಈ ಎಲ್ಲ ಉತ್ತರ ಕರ್ನಾಟಕದ ಜನನಾಯಕರ ಜುಟ್ಟು ಈ ದಕ್ಷಿಣ ಕರ್ನಾಟಕದ ನಾಯಕರ ಕೈಯಾಗ ಅದಾವ. ಇವ್ರು ಕುಂಡ್ರಂದ್ರ ಕುಂಡಿರ್ತಾರ, ನಿಂದ್ರಂದ್ರ ನಿಂದಿರ್ತಾರ, ಮಾಡಂದ್ರ ಮಾಡ್ತಾರ, ಬ್ಯಾಡ ಅಂದ್ರ ಬಿಡ್ತಾರ.
ಅಲ್ಲಿ ಹೋರಾಟ ಮಾಡಿ
10 ದಿನಗಳ ಅಧಿವೇಶನದೊಳಗ ಬರೇ 42 ಜನ ಶಾಸಕರು ಹಾಜರಿದ್ದು, 11 ಗಂಟೆ ಚರ್ಚೆಯಾಗಿದ್ದು, ಉತ್ತರ ಕರ್ನಾಟಕ ಭಾಗದ ಬಗ್ಗೆ ಯಾವುದೇ ತೀರ್ಮಾನಗಳು ಆಗಲಿಲ್ಲ. ಕೇವಲ ಮೋಜು ಮಸ್ತಿ ಮಜಾ ಮಾಡಿದ್ರು. ಆದ್ರೆ ಪ್ರಾಮಾಣಿಕವಾಗಿ ನಾವು ಅಲ್ಲಿ 10 ದಿನಗಳ ಕಾಲ ಅನಿರ್ದಿಷ್ಟ ಧರಣಿಯನ್ನ ಮಾಡಿದ ಪ್ರಯುಕ್ತವಾಗಿ ನಮ್ಮ ಒತ್ತಾಯಕ್ಕೆ ಮಣಿದು, ಅದು ಇಷ್ಟವೋ ಕಷ್ಟವೋ, 11 ಜನ ಆ ಭಾಗದ ಶಾಸಕರು ಮತ್ತು ಇಲ್ಲಿಯ ಇಬ್ಬರು ಶಾಸಕರು ಉತ್ತರ ಕರ್ನಾಟಕದ ಬಗ್ಗೆ ಪ್ರಾಮಾಣಿಕವಾಗಿ ಚರ್ಚೆಯನ್ನ ಮಾಡಿದ್ರು, ಅಂಕಿ ಸಂಖ್ಯೆಗಳ ಸಮೇತವಾಗಿ. ಬೆಳಗಾವಿಯನ್ನ ಎರಡನೇ ರಾಜಧಾನಿಯನ್ನೇ ಘೋಷಣೆ ಮಾಡ್ರಿ. ಹೇಗೆ ನೀವೀಗ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆ ಮಾಡಿರಿ, ಹಂಗ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆ ಮಾಡ್ರಿ ಅಂತ ನಮ್ಮ ಬೇಡಿಕೆ ಇತ್ತು. ಮಾಡಲಿಲ್ಲ, ಯಾವುದೂ ಬೇಡಿಕೆಯನ್ನು ಈಡೇರಿಸಲಿಲ್ಲ. ಮತ್ತೆ ನೀವು ಅದನ್ನ ಅಧಿವೇಶನ ಮಾಡೋದು ಯಾತಕ್ಕ?
ಆಗ್ತಿದ್ದೀವಿ ಸರ್.
ಖಂಡಿತವಾಗಿಯೂ ಹಾಕಿವಿ.
10ನೇ ತಾರೀಕು ಆಗ್ತಾ ಇದೆ.
ನಿನ್ನೆ ನಾವು ರಾಜ್ಯಪಾಲರನ್ನ ಭೇಟಿಯಾಗೀವಿ, ಅದೇ ತರ ರಾಷ್ಟ್ರಪತಿಗಳನ್ನು ಕೂಡ ಭೇಟಿಯಾಗಿ ಮನವಿಯನ್ನು ಮಾಡ್ಕೋತೀವಿ.
ಈಗ ಯಾರಾದರೂ ಶಾಸಕರು, ಸಂಸದರು ನಿಮ್ಮ ಜೊತೆ ಇದ್ದಾರಾ?
ನಮಗ ರಾಷ್ಟ್ರಪತಿ ಪ್ರಧಾನಿಗಳನ್ನ ಭೇಟಿ ಆಗ್ಲಿಕ್ಕೆ ನಮ್ಮ ವಿಜಯಪುರದ ಲೋಕಸಭಾ ಸದಸ್ಯರಾಗಿರುವಂತ ಮತ್ತು ಮಾಜಿ ಕೇಂದ್ರ ಮಂತ್ರಿಗಳಾಗಿರುವಂತ ರಮೇಶ್ ಜಿಗಜಿಣಗಿ ಅವರು ಈ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಸರ, ರಾಜಕೀಯವಾಗಿ ಬೆಂಬಲವನ್ನ ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ನಮ್ಮ ಬೀಳಗಿ ಶಾಸಕರಂತ ಜೆ.ಟಿ. ಪಾಟೀಲ್ರು, ಅರವಿಂದ್ ಬೆಲ್ಲದವರು, ಧಾರವಾಡ ಶಾಸಕರು ಅರವಿಂದ್ ಬೆಲ್ಲದವರು, ಸಿದ್ದು ಸವದಿಯವರು, ಲಕ್ಷ್ಮಣ್ ಸವದಿಯವರು, ರಾಜು ಕಾಗೆ ಅವರು, ಮಾಜಿ ಶಾಸಕರಾಗಿರುವಂತಹ ಪಿ ರಾಜೀವ್ ಅವರು, ರಮೇಶ್ ಜಿಗಜಿಣಗಿ ಅವರು, ಈ ಎಲ್ಲ ಶಾಸಕರು ಮತ್ತು ಲೋಕಸಭಾ ಸದಸ್ಯರು ನಮ್ಮ ಭಾಗದ ಅಭಿವೃದ್ಧಿಗಾಗಿ ಪ್ರತ್ಯೇಕ ರಾಜ್ಯ ಆದ್ರೆ ತಪ್ಪೇನೂ ಇಲ್ಲ, ನಾವು ಕನ್ನಡವನ್ನ ಮಾತಾಡ್ತೀವಿ, ನಾವು ಈ ದೇಶದೊಳಗನೆ ಇರ್ತೀವಿ ಅಂತ ತಿಳ್ಕೊಂಡು ಅವರು.
ನೀವು ಹೇಳಿರ್ತಕ್ಕ ಬೆಂಬಲ
ಸರ್, ಈ ಭಾಗದ 97 ಜನ ಶಾಸಕರು, ಈ ಭಾಗದ 12 ಜನ ಲೋಕಸಭಾ ಸದಸ್ಯರು ಇದಕ್ಕೆ ಒತ್ತನ್ನು ಕೊಡಬೇಕು.
ಬೆಂಬಲ ಇದ್ದಾರಾ ಅಂತ ಕೇಳ್ತಿದ್ವಿ.
ಕೆಲವರು ಯಾವುದೋ ಅಂಜಿಕೆಗಳಿಗಾಗಿ, ಯಾವುದೋ ಮುತುವರ್ಜಿ, ಯಾವುದೋ ಒಂದು ಆಮಿಷಕ್ಕಾಗಿ ಕೊಟ್ಟಿರ್ಲಿಕ್ಕಿಲ್ಲ. ನಾವು ಒತ್ತಾಯ ಮಾಡ್ತೀವಿ ಅವರಿಗೆ, ನಿಮ್ಗೆ ಸ್ವಾಭಿಮಾನ ಐತೋ ಇಲ್ಲ ಅಂತ ಕೇಳ್ತೀವಿ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ನಿಮ್ಗೆ ಅನುಕೂಲ ಆಕೈತೆ ಅಂತ ಹೇಳ್ತೀವಿ.
ದೊಡ್ಡ ಒಂದು ಸಮಾವೇಶವನ್ನ ಅಲ್ಲಿ ಏರ್ಪಾಡು ಮಾಡ್ತಾ ಇದ್ದೀವಿ. ಅಲ್ಲಿ ಸುಮಾರು ಜನ ಸೇರುವಂಥ ಒಂದು ಅದ್ಧೂರಿ ಕಾರ್ಯಕ್ರಮ ಕೂಡ. ಆ ಕಾರ್ಯಕ್ರಮದಲ್ಲಿ ರೈತರಿಗೆ, ಕಲಾವಿದರಿಗೆ ಮತ್ತು ಆ ಭಾಗದಲ್ಲಿ ಯಾರ್ಯಾರು ಸರಿಯಾಗಿ ಗುರುತಿಸಿಲ್ಲ ಅಂಥ ವ್ಯಕ್ತಿಗಳನ್ನ ಗುರುತಿಸಿ ಅವರಿಗೆ ಅವಾರ್ಡ್ಗಳನ್ನ ಕೊಡ್ತಾ ಇದ್ದೀವಿ. ನಮ್ಮ ಸಂಘಟನೆ ವತಿಯಿಂದ 25,000 ರೂಪಾಯಿ ಅವರಿಗೆ ಅವಾರ್ಡ್ ಜೊತೆ 25,000 ರೂಪಾಯಿ ಕೂಡ ಕೊಡ್ತಾ ಇದ್ದೀವಿ. ಅಲ್ಲಿ ಕಷ್ಟಪಟ್ಟಂಥ ಯಾರ್ಯಾರು ವ್ಯಕ್ತಿತ್ವ ಇರೋ ಕಲಾವಿದರು ಇರ್ಬೋದು, ಯಾರೇ ಇರಲಿ ಅಂಥ ಒಬ್ಬೊಬ್ಬರನ್ನು ಗುರುತಿಸಿ, ರೈತರಿರ್ಬೋದು, ಮತ್ತು ಮಿಲ್ಟ್ರಿ ಹೋರಾಟಗಾರರಿರ್ಬೋದು ಅಂತ ಯಾರೇ ಇದ್ರೂ ನಾವು ಅದನ್ನು ಸೆಲೆಕ್ಟ್ ಮಾಡಿ ಕೊಡ್ತಾ ಇದ್ದೀವಿ.